ಹರೇ ಶ್ರೀನಿವಾಸ ಸ್ನೇಹಿತರೆ, ಇದೊಂದು ರಿಕ್ವೆಸ್ಟೆಡ್ ವಿಡಿಯೋ. ಹೊಸ್ತಿಲ ಮೇಲೆ ಹೇಗೆ ರಂಗೋಲಿ ಹಾಕಬೇಕು ಅಂತ ಫೇಸ್ಬುಕ್ಕಲ್ಲಿ ಒಬ್ಬರು ಸ್ನೇಹಿತರು ಕೇಳಿದರು, ಅದಕ್ಕೋಸ್ಕರ ತಿಳಿಸ್ಕೊಡ್ತಾ ಇದ್ದೀನಿ, ನಿಮಗೂ ಸಹ ಅನುಕೂಲ ಆಗುತ್ತೆ ಅಂತ. ನೋಡಿರಿ, ಮೊದಲಿಗೆ ಈ ರೀತಿಯಾಗಿ ನಾನು ಗೆರೆಗಳನ್ನು ಎಳ್ಕೊಂಡಿದ್ದೀನಿ. ಹೊಸ್ತಿಲ ಮೇಲೆ ಯಾವ ರೀತಿ ಹಾಕಬೇಕು ಅಂತ ಈಗ ತೋರಿಸ್ತೀನಂತೆ. ಮಧ್ಯದಲ್ಲಿ ನಾವು ಪದ್ಮವನ್ನು ಹಾಕ್ಕೋಬೇಕು. ಭಗವಂತನ ವಕ್ಷಸ್ಥಳದಲ್ಲಿ ಸದಾ ವಾಸವಾಗಿರುವಂಥ ಲಕ್ಷ್ಮೀದೇವಿ ಪದ್ಮದಲ್ಲಿ ಇರ್ತಾಳೆ, ಪದ್ಮದಲ್ಲಿ ವಾಸವಾಗಿರ್ತಾಳೆ. ಪದ್ಮಲಕ್ಷ್ಮಿ ಅಂತಲೇ ಹೇಳ್ತೀವಿ ನಾವು. ಹಾಗಾಗಿ ಅಷ್ಟದಳದ ಪದ್ಮವನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ನಂತರ ಗೆರೆಗಳನ್ನು ಎಳ್ಕೋಬೇಕು. ಎಷ್ಟೆಷ್ಟು ಗೆರೆಗಳನ್ನು ಎಳಿಬೇಕು ಅಂತ ಹೇಳ್ತೀನಿ. ಈ ಕಡೆ ನಾಲ್ಕು ಗೆರೆಗಳನ್ನು ಎಳಿಬೇಕು. ನಾಲ್ಕು ಗೆರೆಗಳನ್ನು ಯಾಕೆ ಹಾಕೋಬೇಕು ಅಂತ ಮುಂದೆ ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ವಿಡಿಯೋ ನೋಡಿರಿ. ನೋಡಿರಿ, ಹೊಸ್ತಿಲಿನಲ್ಲಿ ನರಸಿಂಹದೇವರು ವಾಸವಾಗಿರ್ತಾರೆ ಅಲ್ವಾ? ಅದಕ್ಕೆ ನಾವು ಶಂಖಚಕ್ರವನ್ನು ಹಾಕಬೇಕು. ಭಗವಂತ ಎಲ್ಲಿ ಇದ್ದಾನೆ ಅಂತಂದರೆ ಅಲ್ಲಿ ನಾವು ಭಗವಂತನ ಚಿಹ್ನೆಗಳು, ಆಯುಧಗಳನ್ನು ಹಾಕಬೇಕಾಗುತ್ತೆ. ನೋಡಿರಿ, ಈ ರೀತಿಯಾಗಿ ನಮಗೆ ಬಲಗಡೆ ಶಂಖ, ಎಡಗಡೆ ಚಕ್ರವನ್ನು ಹಾಕೋಬೇಕು. ಕೆಲವ್ರು ಹೇಳ್ತಾರೆ ಹೊಸ್ತಿಲು ದಾಟ್ತಾ ಇರ್ತೀವಿ, ಶಂಖಚಕ್ರಗಳಿರುತ್ತೆ ಅಂತ. ಭಗವಂತನೇ ಹೊಸ್ತಿಲಿನಲ್ಲಿ ವಾಸವಾಗಿದ್ದಾಗ ನಾವು ಹೊಸ್ತಿಲು ದಾಟಿದಾಗ ಭಗವಂತನನ್ನೇ ದಾಟಿದಾಗುತ್ತೆ ಅಲ್ವಾ? ಹಾಗೆ ನಾವು ಚಿಂತನೆ ಮಾಡಬಾರ್ದು. ಭಗವಂತ ಹೊಸ್ತಿಲಿನಲ್ಲಿ ಇದ್ದಾನೆ ಅಂದರೆ, ನರಸಿಂಹರೂಪಿ ಪರಮಾತ್ಮ ಹೊಸ್ತಿಲಿನಲ್ಲಿದ್ದಾನೆ ಅಂದರೆ ನಾವು ಅಲ್ಲಿ ಶಂಖಚಕ್ರಗಳನ್ನು, ಪದ್ಮವನ್ನು ಹಾಕಿ ಪೂಜೆಯನ್ನು ಮಾಡಬೇಕು. ಇದು ತುಂಬ ಶ್ರೇಷ್ಠವಾದದ್ದು. ಈ ಕಡೆ ಮತ್ತೆ ನಾಲ್ಕು ಗೆರೆ, ಈ ಕಡೆ ಮತ್ತೆ ನಾಲ್ಕು ಗೆರೆಗಳನ್ನು ಹಾಕೋಬೇಕು. ಹೀಗೆ ನಾಲ್ಕು ನಾಲ್ಕು ಗೆರೆಗಳನ್ನು ಎಳ್ಕೋಬೇಕಾಗುತ್ತೆ. ಮತ್ತು ಇಲ್ಲಿ ಈಗ ಶಂಖಚಕ್ರ ಆಯಿತು, ಪದ್ಮ ಆಯಿತು. ಈಗ ಒಂದು ಈ ರೀತಿಯಾಗಿ ಚಕ್ರವನ್ನು ಹಾಕಬೇಕು. ಅಂದರೆ ಇದು ಶಂಖಚಕ್ರ ಅಲ್ಲ, ಇದನ್ನು ಕಾಲಚಕ್ರ ಅಂತ ಕರಿತೀವಿ. ಕಾಲಚಕ್ರದಲ್ಲಿ ನಾವೆಲ್ಲ ಇದ್ದೀವಿ. ಕಾಲ ನಿಯಾಮಕನಾದಂಥ ಭಗವಂತ ಇದನ್ನು ನಡೆಸ್ತಾ ಇದ್ದಾನೆ ಕಾಲವನ್ನು ಅಂತ ಹೇಳಿ ಕಾಲಚಕ್ರವನ್ನು ಈ ರೀತಿಯಾಗಿ ಪ್ರದಕ್ಷಿಣಾಕಾರವಾಗಿ ಹಾಕಬೇಕು. ಯಾವುದೇ ರಂಗೋಲಿ ನಾವು ಉಲ್ಟಾ ಹಾಕಬಾರ್ದು, ಪ್ರದಕ್ಷಿಣಾಕಾರವಾಗಿ ಹಾಕಬೇಕು. ಅಪ್ರದಕ್ಷಿಣೆಯಾಗಿ ರಂಗೋಲಿಯನ್ನು ಹಾಕಬಾರ್ದು. ಮತ್ತು ನಾಲ್ಕು ಗೆರೆಗಳನ್ನು ಎಳ್ಕೊತಾ ಇದ್ದೀನಿ. ಒಟ್ಟಿನಲ್ಲಿ ಎಷ್ಟು ಗೆರೆ ಆಯಿತು ಅಂತ ನಿಮ್ಗೆ ಹೇಳ್ತೀನಿ. ಇನ್ನೂ ನಿಮಗೆ ಸ್ಥಳ ಇತ್ತು ಅಂದರೆ ಆ ಗೆರೆ ಪಕ್ಕದಲ್ಲಿ ನೀವು ಬೇರೆ ಏನಾದರೂ ಹಾಕೋಬೋದು, ಸಣ್ಣ ಸಣ್ಣದಾದಂಥ ಪದ್ಮ ಇನ್ನೇನಾದರೂ ಡಿಸೈನ್ ಹಾಕೋಬೋದು. ಈಗ ನೋಡಿರಿ, ಈ ಕಡೆ ನಾಲ್ಕು ನಾಲ್ಕು ಗೆರೆಯನ್ನು ಮೂರು ಸಲ ಹಾಕಿದ್ದೀನಿ, ಈ ಕಡೆ ಮೂರು ಸಲ ಹಾಕಿದ್ದೀನಿ. ಒಟ್ಟು ಇಪ್ಪತ್ನಾಲ್ಕು ಗೆರೆ ಆಯಿತು. ಈ ಕಡೆ ಮೂರು ಸಲ, ನಾಲ್ಕು ಮೂರೇ ಹನ್ನೆರಡು, ಈ ಕಡೆ ಹನ್ನೆರಡು, ಒಟ್ಟು ಇಪ್ಪತ್ನಾಲ್ಕು. ಇಪ್ಪತ್ನಾಲ್ಕು ಭಗವಂತನ ರೂಪಗಳು, ಭಗವಂತನ ನಾಮಗಳು ಅಂತ ಸಹ ಹೇಳ್ಬೋದು. ಕೇಶವನಾಮ ಹೇಳ್ತೀವಲ್ವ, ಕೇಶವನಾಮ ಇಪ್ಪತ್ನಾಲ್ಕಿದೆ. ಹಾಗಾಗಿ ಭಗವಂತನ ನಾಮಗಳನ್ನು ನಾವು ಹೇಳ್ತಾ ಇಪ್ಪತ್ನಾಲ್ಕು ಗೆರೆಗಳನ್ನು ಹಾಕೋಬೇಕು. ಕೆಲವರು ಮೂರು ಮೂರು ಗೆರೆಗಳನ್ನು ಸಹ ಎಳಿತಾರೆ, ಹಾಗೂ ಸಹ ಹಾಕೋಬೋದು, ಅದರಲ್ಲೇನು ತಪ್ಪಿಲ್ಲ.
ಹೊಸ್ತಿಲ ಮೇಲೆ ಮೂರು ಮೂರು ಗೆರೆಗಳನ್ನು ಎಳಿತಾ ಯಾವ ಭಗವದ್ ರೂಪವನ್ನು ಚಿಂತನೆ ಮಾಡಬೇಕು ಅಂತ ಹೇಳ್ತೀನಿ. ಶ್ರೀದೇವಿ ಪತಿಯಾದಂತಹ ವಿಶ್ವ, ಭೂದೇವಿ ಪತಿಯಾದಂಥ ತೈಜಸ ಮತ್ತು ದುರ್ಗಾದೇವಿಯ ಪತಿಯಾದಂಥ ಪ್ರಾಜ್ಞ, ಈ ರೀತಿ ಮೂರು ಭಗವಂತನ ರೂಪವನ್ನು ಅಂದರೆ ಜಾಗೃತಾವಸ್ಥಾ, ಸ್ವಪ್ನಾವಸ್ಥಾ, ಸುಷುಪ್ತಾವಸ್ಥಾ ಅಂತ ಹೇಳಿ ಭಗವಂತನ ರೂಪಗಳನ್ನು ಚಿಂತನೆ ಮಾಡ್ತಾ ಗೆರೆಗಳನ್ನು ಎಳಿಬೇಕು. ಮೂರು ಮೂರು ಗೆರೆ ಹಾಕೋರು ಮೂರು ಗೆರೆನೂ ಹಾಕ್ಬೋದು ಅಥವಾ ನಾಲ್ಕು ಗೆರೆ ಸಹ ಹಾಕೋಬೋದು. ಇನ್ನು ನಾಲ್ಕು ಗೆರೆಗಳನ್ನು ಎಳೆಯುವಾಗ ಶಾಂತಿಪತಿ ಅನಿರುದ್ಧ, ಕೃತಿಪತಿ ಪ್ರದ್ಯುಮ್ನ, ಜಯಾಪತಿ ಸಂಕರ್ಷಣ, ಮಾಯಾಪತಿ ವಾಸುದೇವ. ಶಾಂತಿಪತಿ ಅನಿರುದ್ಧ ಭಗವಂತನ ರೂಪ, ಜೀವಾಭಿಮಾನಿಗಳು ಅಂತ ಹೇಳಲಾಗುತ್ತೆ. ಕೃತಿಪತಿ ಪ್ರದ್ಯುಮ್ನ ಬಂದ್ಬಿಟ್ಟು ಸೃಷ್ಟಿ ಪ್ರತಿಪಾದಕರು, ಜಯಾಪತಿ ಸಂಕರ್ಷಣ ಬಂದ್ಬಿಟ್ಟು ಸಂಸಾರದ ವಿಷಯಾಭಿಮಾನಿಗಳು, ಇನ್ನು ಮಾಯಾಪತಿ ವಾಸುದೇವ ಭಗವಂತ ನಿಜ ಮೋಕ್ಷಪ್ರದರು ಅಂತ ಹೇಳಲಾಗುತ್ತೆ. ಹೀಗೆ ನಾವು ನಾಲ್ಕು ಭಗವಂತನ ರೂಪವನ್ನು ಚಿಂತನೆ ಮಾಡ್ತಾ ನಾಲ್ಕು ನಾಲ್ಕು ಗೆರೆಗಳನ್ನು ಹಾಕೋಬೇಕು. ಒಂದೊಂದು ಕಡೆ ಹನ್ನೆರಡು ಹನ್ನೆರಡು ಗೆರೆಗಳು ಬರಬೇಕು. ಇಪ್ಪತ್ನಾಲ್ಕು ಭಗವಂತನ ರೂಪಗಳು ನಾಮಗಳನ್ನು ಚಿಂತನೆ ಮಾಡ್ತಾ ಈ ರೀತಿಯಾಗಿ ಇಪ್ಪತ್ನಾಲ್ಕು ಗೆರೆಗಳನ್ನು ಹಾಕೋಬೇಕು. ಇನ್ನು ಹೀಗೆ ಮಧ್ಯದಲ್ಲಿ ಒಂದು ಶ್ರೀಕಾರವನ್ನು ಬರಿಬೇಕು. ಹೊಸ್ತಿಲಿನ ಮಧ್ಯಭಾಗದಲ್ಲಿ ಬರಿಬೇಕು. ಅಂದರೆ ನಾವು ಎಲ್ಲಿ ಅರಿಶಿನ ಕುಂಕುಮ ಹಚ್ಬಿಟ್ಟು ಪೂಜೆ ಮಾಡ್ತೀವಲ್ವ, ಆ ಭಾಗದಲ್ಲಿ ಕೆಳಗಡೆ ಶ್ರೀಕಾರವನ್ನು ಬರಿಬೇಕು. ನಂತರ ನೀವು ಲಕ್ಷ್ಮೀ ಪಾದವನ್ನು ಹಾಕ್ಬೋದು ಇಲ್ಲಿ. ಅಂದರೆ ಒಳಗಡೆ ಲಕ್ಷ್ಮೀದೇವಿ ಬರ್ತಾ ಇದ್ದಾಳೆ ಅನ್ನುವಂಥ ರೀತಿಯಲ್ಲಿ ಲಕ್ಷ್ಮೀ ಪಾದವನ್ನು ಹಾಕ್ಕೊಳ್ರಿ. ಕೆಲವರು ಲಕ್ಷ್ಮೀ ಪಾದವನ್ನು ಹೊಸ್ತಿಲ ಮೇಲೆ ಹಾಕ್ತಾರೆ, ಅದು ನನಗಷ್ಟು ಸರಿ ಅನಿಸೋದಿಲ್ಲ. ಯಾಕಂದರೆ ಭಗವಂತನ ಮೇಲೆ ಲಕ್ಷ್ಮೀದೇವಿ ಕಾಲಿಟ್ಟಾಗೆ ಆಗುತ್ತೆ. ಹಾಗಾಗಿ ನಾನು ಕೆಳಗಡೆ ಈ ರೀತಿಯಲ್ಲಿ ಹಾಕ್ತೀನಿ. ಈಗ ಲಕ್ಷ್ಮೀ ಪಾದಗಳನ್ನು ಹಾಕಿದ್ಮೇಲೆ ಆಕಳ ಪಾದಗಳನ್ನು ಹಾಕೋಬೇಕು ನಾಲ್ಕು. ಗೋವಿನಲ್ಲಿ ಮೂವತ್ತ್ಮೂರು ಕೋಟಿ ದೇವತೆಗಳು ವಾಸವಾಗಿರ್ತಾರೆ. ಹಾಗಾಗಿ ನಾನು ಆಕಳ ಪಾದಗಳನ್ನು ಇಲ್ಲಿ ಹಾಕ್ತಾಯಿದ್ದೀನಿ. ಈ ರೀತಿಯಾಗಿ ನಾವು ಹೊಸ್ತಿಲಿನ ಮುಂದೆ ರಂಗೋಲಿಯನ್ನು ಹಾಕೋಬೇಕು. ಹೀಗೆ ಹೊಸ್ತಿಲ ಪೂಜೆ, ತುಳಸಿ ಪೂಜೆ ಹೆಣ್ಣು ಮಕ್ಕಳಿಗೆ ಎಷ್ಟು ಶ್ರೇಷ್ಠವಾದದ್ದು, ರಂಗೋಲಿಗಳನ್ನು ಹಾಕೋದು ಸಹ ಅಷ್ಟೇ ಶ್ರೇಷ್ಠವಾದದ್ದು. ನೋಡಿರಿ, ಈ ಕಡೆ ಎಡಗಡೆಗೆ ಅಂದರೆ ನಮಗೆ ಎಡಗಡೆಗೆ ಒಳಗೆ ಹೋಗ್ತಾ ಎಡಗಡೆಗೆ ಶ್ರೀ ಜಯ ಅಂತ ಬರಿಬೇಕು. ಅಂದರೆ ಜಯ ವಿಜಯರನ್ನು ಬರಿಬೇಕು. ನಂತರ ಜಯ ಬರೆದಾದ್ಮೇಲೆ ಒಂದು ಸ್ವಸ್ತಿಕವನ್ನು ಅಲ್ಲಿ ಹಾಕೋಬೇಕು. ನಂತರ ಈ ಕಡೆ ಬಲಗಡೆಗೆ ಶ್ರೀಕಾರವನ್ನು ಬರೆದು ವಿಜಯ ಅಂತ ಬರಿಬೇಕು. ಅಲ್ಲಿನೂ ಸಹ ಒಂದು ಸ್ವಸ್ತಿಕವನ್ನು ಹಾಕಬೇಕು. ಜಯ ವಿಜಯರನ್ನು ಯಾಕೆ ಬರಿಬೇಕು ಅಂದರೆ ಇವರು ಭಗವಂತನ ದ್ವಾರಪಾಲಕರು, ಭಗವಂತನ ಮನೆಯನ್ನು ಕಾಯ್ತಕ್ಕಂಥವ್ರು. ಮನೆ ನಮ್ಮದು ನಮ್ಮದು ಅಂತ ನಾವು ಹೇಳ್ಕೊತೀವಿ ಅಷ್ಟೇ, ಈ ಮನೆ ನಮ್ಮದು ಅಂತ. ಆದರೆ ಭಗವಂತನ ಮನೆ ಅದು. ಭಗವಂತ ಎಲ್ಲೆಲ್ಲೂ ವಾಸವಾಗಿರ್ತಾನೆ, ಭಗವಂತ ಇಲ್ಲದಂಥ ಸ್ಥಳ ಯಾವುದೂ ಇಲ್ಲ. ಹಾಗಾಗಿ ಭಗವಂತ ಇರ್ತಕ್ಕಂಥ ಮನೆ ಅದು ಭಗವಂತನ ಮನೆಯೇ. ಹಾಗಾಗಿ ಭಗವಂತನ ಮನೆಯಲ್ಲಿ ಹೊರಗಡೆ ಜಯ ವಿಜಯರು ಇರಲೇಬೇಕು. ಹಾಗಾಗಿ ಜಯ ವಿಜಯರನ್ನು ಬರೆಯೋದ್ರಿಂದ ಮನೆಗೆ ಯಾವುದೇ ರೀತಿಯ ಆಪತ್ತುಗಳು ಬರೋದಿಲ್ಲ. ಅವರು ನಮ್ಮನ್ನು ಕಾಯ್ತಾರೆ ಅಂತ, ಜಯ ವಿಜಯರು ನಮ್ಮ ಮನೆಯನ್ನು ಕಾಯ್ತಾರೆ, ಭಗವಂತನ ಮನೆಯನ್ನು ಕಾಯ್ತಾರೆ ಅಂತ ಈ ರೀತಿಯಾಗಿ ಜಯ ವಿಜಯರನ್ನು ಬರೆದು ಸ್ವಸ್ತಿಕವನ್ನು ಹಾಕಿ, ಮತ್ತು ಈ ಕಡೆ ಎಡಗಡೆಗೆ ನಾನು ನಿಮಗೆ ಹಿಂದೆ ತೋರಿಸಿದ್ದೀನಲ್ವ ಅಪಮೃತ್ಯು ಪರಿಹಾರ ರಂಗೋಲಿ ಅಂತ ಹೇಳಿ, ಅದನ್ನು ಈ ಕಡೆಗೆ ನಮಗೆ ಎಡಗಡೆ ಮೂಲೆಗೆ ಹಾಕೋಬೇಕು. ಈ ರೀತಿಯಾಗಿ ರಂಗೋಲಿಯನ್ನು ಹಾಕ್ಕೊಂಡು ದಿನನಿತ್ಯವಾಗಿ ಹೀಗೆ ಅರಿಶಿನ ಕುಂಕುಮ ಅಕ್ಷತೆಯನ್ನು ಇರಿಸಿ ಪೂಜೆಯನ್ನು ಮಾಡ್ಕೋಬೇಕು. ಮುತ್ತೈದೆಯರಿಗೆ, ಹೆಣ್ಣು ಮಕ್ಕಳಿಗೆ ತುಳಸಿ ಪೂಜೆ, ಹೊಸ್ತಿಲು ಪೂಜೆ ತುಂಬ ಶ್ರೇಷ್ಠವಾದದ್ದು. ಯಾವ ಒಂದು ಪೂಜೆ ಮಾಡ್ತಿರೋ ಬಿಡ್ತಿರೋ ಅದು ಮಿಕ್ಕ ವಿಷಯ, ಆದರೆ ಹೊಸ್ತಿಲು ಪೂಜೆ, ತುಳಸಿ ಪೂಜೆ, ರಂಗೋಲಿಗಳನ್ನು ಹಾಕೋದು ತುಂಬ ಒಂದು ಶ್ರೇಷ್ಠವಾದಂತಹ ಭಗವಂತನ ಸೇವೆ ಅಂತ ಹೇಳ್ಬೋದು. ನೋಡಿರಿ, ಈ ರೀತಿಯಾಗಿ ಹೊಸ್ತಿಲ ಮುಂದೆ ಹೊಸ್ತಿಲ ಮೇಲೆ ಹಾಕ್ತಕ್ಕಂತಹ ರಂಗೋಲಿ ಇದು ಒಬ್ಬರು ಕೇಳಿದರು, ಹಾಗೆ ನಿಮಗೆ ಉಪಯೋಗ ಆಗುತ್ತೆ ಅಂತ ತಿಳಿಸಿದ್ದೀನಿ. ಇಲ್ಲಿ ಕಾಲಚಕ್ರವನ್ನು ಹಾಕಿದ್ವಲ್ಲ, ಅದ್ರ ಪಕ್ಕದಲ್ಲಿ ನಾಲ್ಕು ಗೆರೆ ಹಾಕಿದ್ದೀವಿ. ಅದ್ರ ಪಕ್ಕದಲ್ಲಿ ನೀವು ಬೇಕಂದರೆ ಒಂದು ಸಣ್ಣದಾದಂತಹ ಪದ್ಮ ಅಥವಾ ಕಮಲಗಳನ್ನು ಸಹ ಹಾಕೋಬೋದು. ಅಷ್ಟದಳದ ಕಮಲವನ್ನು ಸಹ ಆ ಕಡೆ ಈ ಕಡೆ ಹಾಕೋಬೋದು. ಕೆಲವೊಬ್ರದ್ದು ಚಿಕ್ಕ ಚಿಕ್ಕ ಹೊಸ್ತಲುಗಳಿರುತ್ತೆ, ಕೆಲವೊಬ್ರು ತುಂಬ ದೊಡ್ಡ ಹೊಸ್ತಿಲಿರುತ್ತೆ, ನೀವು ನೋಡ್ಕೊಂಡು ಹಾಕ್ಕೊಳ್ರಿ. ಒಟ್ಟಿನಲ್ಲಿ ಗೆರೆಗಳು ಮಾತ್ರ ಇಷ್ಟೇ, ಇಪ್ಪತ್ನಾಲ್ಕು ಗೆರೆಗಳೇ ಬರಬೇಕು, ನೋಡಿಕೊಂಡು ಆ ರೀತಿಯಾಗಿ ಹಾಕ್ಕೊಳ್ರಿ. ಕಾಲಚಕ್ರವನ್ನು ಹೇಳಿದ್ನಲ್ಲ, ಕಾಲನಾಮಕ ಭಗವಂತನ ಸ್ಮರಣೆಯನ್ನು ಮಾಡ್ತಾ ನಾವು ಕಾಲಚಕ್ರವನ್ನು ಹಾಕಬೇಕು. ಪ್ರಾತಃ ಕಾಲದಲ್ಲಿ ಕೇಶವನಾಮಕ ಪರಮಾತ್ಮ, ಮಧ್ಯಾಹ್ನ ಕಾಲದಲ್ಲಿ ವಿಷ್ಣು ರೂಪಿ ಪರಮಾತ್ಮ, ಮಧ್ಯಾಹ್ನದ ನಂತರ ಸಾಯಂಕಾಲದವರೆಗೆ ಮಧುಸೂದನ ರೂಪಿ ಪರಮಾತ್ಮ, ಸಾಯಂಕಾಲದಲ್ಲಿ ಮಧುನಾಮಕ ಪರಮಾತ್ಮ, ರಾತ್ರಿಯ ಪ್ರಾರಂಭದಲ್ಲಿ ಹೃಷಿಕೇಶ ನಾಮಕ ಪರಮಾತ್ಮ, ಮತ್ತು ಸಂಗಮ ಕಾಲದಲ್ಲಿ ಗೋವಿಂದ ನಾಮಕ ಪರಮಾತ್ಮ, ರಾತ್ರಿಯ ಮೊದಲನೆಯ ಭಾಗದಲ್ಲಿ ಶ್ರೀ ಪದ್ಮನಾಭರೂಪಿ ಪರಮಾತ್ಮ, ರಾತ್ರಿಯ ಎರಡನೆಯ ಭಾಗದಲ್ಲಿ ಶ್ರೀವತ್ಸರೂಪಿ ಭಗವಂತ ನಮ್ಮನ್ನು ಸದಾಕಾಲ ಕಾಪಾಡ್ತಾ ಇರ್ತಾನೆ ಅನ್ನುವಂಥ ಚಿಂತನೆಯನ್ನು ಮಾಡ್ತಾ ಆ ಒಂದು ಕಾಲಚಕ್ರವನ್ನು ನಾವು ಪ್ರದಕ್ಷಿಣಾಕಾರವಾಗಿ ಹಾಕಬೇಕು. ಈ ರೀತಿಯಲ್ಲಿ ನಾವು ದಿನನಿತ್ಯವಾಗಿ ಹೊಸ್ತಿಲನ್ನು ತೊಳೆದು ಹೊಸ್ತಿಲ ಮೇಲಿರ್ತಕ್ಕಂಥ ರಂಗೋಲಿಯನ್ನು ಪರಕೆಯಿಂದ ಯಾವತ್ತೂ ಗೂಡಿಸ್ಬಾರ್ದು. ಕೈಯಿಂದನೇ ನೀಟಾಗಿ ರಂಗೋಲಿಗಳನ್ನೆಲ್ಲ ತೆಗೆದು, ಏನು ಜಯ ವಿಜಯರನ್ನ ಬರೆದಿರ್ತೀರಲ್ಲ ಅದೆಲ್ಲ ನೀಟಾಗಿ ಕೈಯಿಂದ ತೆಗೆದು ಆಮೇಲೆ ನೀವು ಅದನ್ನು ರಂಗೋಲಿ ತೆಕ್ಕೊಂಡು ಅದನ್ನು ಗಿಡದಲ್ಲಿ ಹಾಕಿಬಿಡ್ರಿ. ತುಳಸಿಯ ಮುಂದೆ ಇರ್ತಕ್ಕಂಥದ್ದು, ಹೊಸ್ತಿಲ ಮೇಲೆ ಇರ್ತಕ್ಕಂಥದ್ದು ಎಲ್ಲನೂ ತೆಕ್ಕೊಂಡು ನೀವು ಗಿಡದಲ್ಲಿ ಹಾಕಬೇಕಾಗತ್ತೆ. ಯಾಕಂದರೆ ಪೊರಕೆಯನ್ನು ತಗೊಂಡು ಹೊಸ್ತಿಲನ್ನು ಯಾವತ್ತೂ ಗೂಡಿಸಿ ರಂಗೋಲಿಯನ್ನು ತೆಗಿಬಾರ್ದು, ಇದು ದಾರಿದ್ರ್ಯವನ್ನು ತಂದುಕೊಡುತ್ತೆ. ಹಾಗಾಗಿ ಈ ರೀತಿ ಮಾಡಿ ನಂತರ ನೀಟಾಗಿ ಹೊಸ್ತಿಲನ್ನು ತೊಳಿಬೇಕು. ನೀರು ಹಾಕಿ ಹಿಂದೆ ಮುಂದೆ ಎಲ್ಲ ಕಡೆ ನೀಟಾಗಿ ಒಂದು ಸ್ವಲ್ಪನೂ ಜಾಗ ಬಿಡದೆ ಹೊಸ್ತಿಲನ್ನು ತೊಳೆದು ಸ್ವಲ್ಪ ಅರಿಶಿಣವನ್ನು ಹಾಕಿ ಸಾರಿಸ್ಕೋಬೇಕು. ಗೋಮಯ ಇದ್ದರೆ ಗೋಮಯ ಹಾಕಿ ಸಾರಿಸ್ರಿ, ಇಲ್ಲ ಅಂದರೆ ಅರಿಶಿಣದ ಪುಡಿ ಹಾಕಿ ಹೊಸ್ತಿಲನ್ನು ನೀಟಾಗಿ ಸಾರಿಸ್ಕೊಂಡು ನಂತರ ಈ ರೀತಿ ರಂಗೋಲಿಯನ್ನು ಹಾಕ್ಕೊಂಡು ಆಮೇಲೆ ನೀವು ಹೊಸ್ತಿಲ ಪೂಜೆಯನ್ನು ಮಾಡ್ಕೋಬೇಕಾಗತ್ತೆ. ಇದಿಷ್ಟು ಹೊಸ್ತಿಲ ಮೇಲೆ ಹೊಸ್ತಿಲ ಮುಂದೆ ಹಾಕ್ತಕ್ಕಂಥ ರಂಗೋಲಿಯನ್ನು ತೋರಿಸಿದ್ದೀನಿ. ನಂತರ ತುಳಸಿ ಮುಂದೆ ಹಾಕ್ತಕ್ಕಂತಹ ರಂಗೋಲಿಯನ್ನು ಈಗ ತೋರಿಸ್ತೀನಂತೆ ನೋಡಿರಿ. ಈಗ ತುಳಸಿ ಮುಂದೆ ಹೇಗೆ ರಂಗೋಲಿ ಹಾಕಬೇಕು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಇದು ತುಳಸಿಯ ಮುಂದಿನ ಭಾಗ ಅಂತ ತಿಳ್ಕೊಳ್ರಿ. ಈಗ ಮೊದಲಿಗೆ ಶ್ರೀಕಾರವನ್ನು ಬರ್ಕೋಬೇಕು. ನಂತರ ಇಲ್ಲಿ ಸಹ ಒಂದು ಅಷ್ಟದಳದ ಪದ್ಮವನ್ನು ಹಾಕೋಬೇಕು. ಪದ್ಮ ಹಾಕೋದು ತುಂಬ ಒಳ್ಳೆಯದು. ನೀವು ದೇವ್ರ ಕಟ್ಟೆ ಮೇಲಾಗಲಿ, ತುಳಸಿ ಮುಂದೆ, ಹೊಸ್ತಿಲ ಮೇಲೆ ಪದ್ಮಗಳನ್ನು ಹಾಕೋಬೇಕು. ಅದನ್ನು ಬಿಟ್ಟು ರೋಡು ಹೊರಗಡೆ, ಮನೆಯ ಹೊರಗಡೆ ಮಾತ್ರ ಯಾವತ್ತೂ ಈ ರೀತಿ ಭಗವಂತನಿಗೆ ಸಂಬಂಧಪಟ್ಟಂಥ ಚಿಹ್ನೆಗಳಾಗಲಿ ಇನ್ನೊಂದಾಗಲಿ ಹಾಕೋದಕ್ಕೆ ಹೋಗಬೇಡ್ರಿ. ಶ್ರೀಕಾರ ಬರೆಯೋದಾಗಲಿ ಅದೆಲ್ಲ ಹೊರಗಡೆ, ಮನೆ ಬಿಟ್ಟು ಹೊರಗಡೆ ಅಂದರೆ ರೋಡ್ಗೆ ಹಾಕಲಿಕ್ಕೆ ಹೋಗಬಾರ್ದು. ನಂತರ ಈ ರೀತಿ ಶಂಖಚಕ್ರಗಳನ್ನು ಹಾಕೋಬೇಕು. ತುಳಸಿಯಲ್ಲಿ ನಾವು ಕೃಷ್ಣನ ಪ್ರತಿಮೆಯನ್ನು ಇಟ್ಟು ಪೂಜೆಯನ್ನು ಮಾಡ್ಕೊತೀವಿ ದಿನನಿತ್ಯವಾಗಿ. ಕೃಷ್ಣನ ಪ್ರತಿಮೆಯನ್ನು ತುಳಸಿಯಲ್ಲಿ ಇಡದೇನೆ ಬರೇ ತುಳಸಿಯನ್ನು ಯಾವತ್ತೂ ಪೂಜೆಯನ್ನು ಮಾಡಬಾರ್ದು. ಹಾಗಾಗಿ ಭಗವಂತ ಇದ್ದಾನೆ ಅಂದರೆ ಮತ್ತೆ ಭಗವಂತನ ಚಿಹ್ನೆಗಳು ಹಾಕಲೇಬೇಕು. ನಂತರ ಸೂರ್ಯಚಂದ್ರರನ್ನು ಹಾಕ್ಕೊಳ್ರಿ. ನಮಗೆ ಹಗಲು ಇರಳು ಆಗಲಿಕ್ಕೆ ಸೂರ್ಯಚಂದ್ರರು ತುಂಬ ಮುಖ್ಯ. ಹಾಗಾಗಿ ದಿನನಿತ್ಯ ಅವರ ಸ್ಮರಣೆಯನ್ನು ಮಾಡಬೇಕು. ನಂತರ ಸ್ವಸ್ತಿಕವನ್ನು ಹಾಕ್ರಿ. ಆಮೇಲೆ ಆಕಳ ಪಾದಗಳನ್ನು ಹಾಕ್ಕೊಳ್ರಿ. ಇದಿಷ್ಟು ಮುಖ್ಯವಾಗಿ ನೀವು ಹಾಕ್ಕೊಳ್ಳೋದು. ಇನ್ನು ಮಿಕ್ಕಿದ ಹಾಗೆ ನಿಮಗೆ ಇನ್ನು ಏನಾದರೂ ರಂಗೋಲಿಗಳು ಬಂದರೆ ತುಳಸಿ ಮುಂದೆ ಅದನ್ನು ಸಹ ಹಾಕೋಬೋದು. ನಂತರ ಶುಕ್ರವಾರ ಮಂಗಳವಾರ ದಿನಗಳಲ್ಲಿ ತಪ್ಪದೆ ಕಮಲಗಳನ್ನು ಹಾಕ್ಕೊಳ್ರಿ. ಅಷ್ಟದಳದ ಕಮಲಗಳು ಈ ರೀತಿ ಕಮಲದಲ್ಲಿ ಲಕ್ಷ್ಮೀ ದೇವಿಯ ಸನ್ನಿಧಾನ ಇರುತ್ತೆ. ಹಾಗಾಗಿ ಕಮಲವನ್ನು ಶುಕ್ರವಾರ ಮಂಗಳವಾರ ಮತ್ತು ತುಳಸಿ ಮುಂದೆ ದೇವ್ರ ಕಟ್ಟೆ ಮೇಲೂ ಸಹ ಹಾಕೋಬೋದು. ನೋಡಿರಿ, ಈ ರೀತಿಯಾಗಿ ಇದಿಷ್ಟು ತುಳಸಿಯ ಮುಂದೆ ದಿನನಿತ್ಯವಾಗಿ ಹಾಕ್ತಕ್ಕಂಥ ರಂಗೋಲಿ. ಆಕಳಪಾದ ಸ್ವಸ್ತಿಕ ಅಂತೂ ಕಂಪಲ್ಸರಿ ಹಾಕಲೇಬೇಕು ಅಂತ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ ನಿಮಗೆ. ಮತ್ತು ಶಂಖಚಕ್ರಗಳು, ಭಗವಂತ ಇದ್ದಾನೆ ಅಂದರೆ ಶಂಖಚಕ್ರಗಳನ್ನು ಹಾಕಬೇಕು. ಹೀಗೆ ಮನೆಯ ಮುಂದೆ ಮೇನ್ ಡೋರ್ಗೆ ಇರ್ತಕ್ಕಂಥ ಹೊಸ್ತಿಲು, ಮೇನ್ ಹೊಸ್ತಿಲಿಗೆ ಈ ರೀತಿಯಾಗಿ ರಂಗೋಲಿಯನ್ನು ಹಾಕೋಬೇಕು. ಹೊಸ್ತಿಲ ಮುಂದೆ ಹಾಕ್ತಕ್ಕಂಥ ರಂಗೋಲಿ, ಹಾಗೆಯೇ ತುಳಸಿಯ ಮುಂದೆ ಹಾಕ್ತಕ್ಕಂಥ ರಂಗೋಲಿ ಎರಡೂ ಸಹ ಇವತ್ತಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ ಸ್ನೇಹಿತರೆ. ಯಾಕೆ ಹಾಕಬೇಕು ಅಂತ ಸಹ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಬಾಗಿಲ ಹೊರಗಡೆ ಯಾವ ರಂಗೋಲಿಗಳನ್ನು ಹಾಕಬೇಕು ಅಂತ ಕೇಳಿದ್ರಿ, ಅದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಂತೆ. ಮತ್ತೆ ಸಿಗ್ತೀನಿ. ಹರೇ ಶ್ರೀನಿವಾಸ.